ಹಲೋ ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇದ್ದೀನಿ ಪೇಪರ್ ಅವಲಕ್ಕಿ ಚೂಡ ಮಾಡ್ತಾ ಇದ್ದೀನಿ ನೋಡಿ. 2 kg ಅಷ್ಟು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಏನೇನು ಹಾಕೋದಂತ ತೋರಿಸ್ತಾ ಹೋಗ್ತೇನೆ ನೋಡಿ. ನಾನು ಬಟ್ಲಿಂದ ಒಂದು ಬಟ್ಲಷ್ಟು ಶೇಂಗಾ ಕಾಳು, ಬಟ್ಲಷ್ಟು ಕಡಲೆಕಾಳು ತೊಗೊಂಡಿದ್ದೀನಿ. ಮತ್ತೆ ನಾನು ಒಂದು ಬಾಬುರಿ ಕೊಬ್ಬರಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಮತ್ತೆ ಸಾಲ್ಟ್, ಉಪ್ಪು, ಅರಿಶಿನ, ಮತ್ತೆ ಇದು ಸ್ವಲ್ಪ ಸಕ್ಕರೆ ಮಿಕ್ಸರ್ ಮಾಡಿಟ್ಟಿದ್ದೀನಿ. ಮತ್ತೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಮತ್ತೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತೆ ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಬಡೆ ಸೊಪ್ಪು ಹಾಕ್ತಾ ಇದ್ದೀನಿ, ಹವೇಶ್ ಕಾಳು ಮತ್ತೆ ಜೀರಿಗೆ, ಸಾಸ್ಮಿ ತಗೊಂಡಿದ್ದೀನಿ. ನಾನು ಒಂದು ಏಲಕ್ಕಿ ಜಜ್ಜ್ ಹಾಕ್ತೀನಿ ಇದಕ್ಕೆ. ಇವಾಗ ಹೇಗೆ ಮಾಡೋದಂತ ನೋಡ್ಕೊಂತ ಹೋಗೋಣ ಬನ್ನಿ. ಅವಲಕ್ಕಿಯನ್ನು ಸ್ವಲ್ಪ ಹುರ್ಕೋಬೇಕು, ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೋಬೇಕಾಗ್ತದೆ ಇದು. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಹುರ್ಕೋಬೇಕು, ಹೀಗೆ ಕ್ರಿಸ್ಪಿಯಾಗಿ ಆಗಬೇಕು ಇದು. ನೋಡಿ, ಈ ಥರ ಆಗಬೇಕು, ಕ್ರಿಸ್ಪಿಯಾಗಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಒಗ್ಗರಣೆಯನ್ನು ಹಾಕೊಳ್ಳೋಣ ಬನ್ನಿ. ಇವಾಗ ಒಂದು ದೊಡ್ಡ ಕಪ್ಪಿಂದ ಒಂದು ಕಪ್ಪಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಬಿಸಿ ಆಗಲಿ. ಇವಾಗ ಶೇಂಗಾ ಕಾಳು ಹುರ್ಕೊಳ್ಳೋಣ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ನಾನು ಇವಾಗ ಕಡಲೆ ಬೀಜವನ್ನು ಹಾಕ್ತಾ ಇದ್ದೀನಿ. ಪುಟಾಣಿ ಕಾಳು ಇದು ಕೂಡ ಹುರ್ಕೋಬೇಕು. ಇವಾಗ ಎಲ್ಲ ಚೆನ್ನಾಗಿ ಕರಿದಿಟ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ಪ್ಲೇಟಲ್ಲಿ ತಕ್ಕೊಳ್ಳೋಣ. ಇವಾಗ ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಸಾಸಿವೆ ಹಾಕೋಣ. ನಾನು 2 ಟೀ ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, 2 ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಮತ್ತು 1 ಟೇಬಲ್ ಸ್ಪೂನಷ್ಟು ಬಡೆ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ಕಟ್ ಮಾಡಿದಂಥ ಕೊಬ್ಬರಿ ಪೀಸ್, ಇವಾಗ ನಾನು ಕೆಂಪು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ಎಣ್ಣೆಯಲ್ಲಿ.
ಇವಾಗ ಕರಿಬೇವು ಹಾಕೊಳ್ಳೋಣ. ಈ ಥರ ಚೆನ್ನಾಗಿ ಸ್ವಲ್ಪ ರೆಡ್ ಆಗಬೇಕು ಇದು. ಇವಾಗ ಆವಾಗಲೇ ಮಾಡಿದಂಥ ಶೇಂಗಾ ತಾನೇ ಫ್ರೈ ಮಾಡಿಟ್ಟಿದ್ದಲ್ವ, ಅದು ಕೂಡ ಹಾಕೋಣ ಎಣ್ಣೆಯಲ್ಲಿ. ರುಚಿಗಾಗುವಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ, ಆವಾಗಲೇ ಮಾಡಿಟ್ಟಿದಂಥ ಸಕ್ಕರೆ ಪೌಡ್ರು, ಏಲಕ್ಕಿ ಹಾಕಿದ್ದೀನಿ. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹಸಿಮೆಣಸಿನ್ಕಾಯಿ ಪೌಡ್ರ್, ಇವಾಗ ಕೆಂಪು ಮಸಾಲೆ, ಕೆಂಪು ಖಾರ ಪುಡಿ. ನಾನು ಬಂದ್ ಮಾಡಿ ಖಾರ ಪುಡಿ ಹಾಕಿದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಆಗಿದೆ. ಇವಾಗ ಇದು ಒಂದು ಸ್ವಲ್ಪ ಆರ್ಲಿಕ್ಕೆ ಬಿಡೋಣ. ಇವಾಗ ಮಸಾಲೆಯನ್ನು ನಾವು ಅವಲಕ್ಕಿ ಆವಾಗಲೇ ಹುರಿದಿಟ್ಟಿದ್ದಲ್ವ, ಅದ್ರೊಳಗಡೆ ಹಾಕೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಾಡಿದಂಥ ಚೂಡ ನಾನು ಸರ್ವಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ, ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಈ ಥರ ನೀವು ಕೂಡ ಮನೇಲಿ ಮಾಡ್ತಿಂದು ಹೇಗಾಗಿದೆ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಪೇಪರ್ ಅವಲಕ್ಕಿ ಚೂಡ ರೆಡಿಯಾಗಿದೆ ಫ್ರೆಂಡ್ಸ್. ಇದು ಟೂರಿಗಾಗಲಿ, ಎಲ್ಲಾದರೂ ಮದುವೆ ಮುಂಜಿ ಏನಾದರೂ ಇದ್ದಾಗ, ಮನೇಲಿ ಫಂಕ್ಷನ್ ಇದ್ದಾಗ ಕೂಡ ನೀವು ಮಾಡಿ ತಿನ್ನಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ thank you.